Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ಬ್ರೆಡ್ ಸಮೋಸ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟು ಒಂದು ಬಾಳ್ಗೆ ಕಾಯಾಕಿಡ್ರಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಜಾಸ್ತಿ ಹಾಕೋದು ಬೇಡ. ಎಣ್ಣೆ ಕಾದ್ಮೇಲೆ ಅದಕ್ಕೊಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋರಿ. ಜೀರಿಗೆ ಸ್ವಲ್ಪ ಕೆಂಪಾಗೋವರೆಗೂ ವೇಟ್ ಮಾಡಿ. ಸ್ವಲ್ಪ ಅವು ಸಿಡಿದ್ಮೇಲೆ ನೆಕ್ಸ್ಟ್ ಈಗ ನಾವು ಇದಕ್ಕೆ ಹಸಿಮೆಣ್ಸಿಕಾಯಿ ಹಾಕೊಳ್ಳೋಣ. ನಾನಿಲ್ಲೇ ಎರಡು ಸಣ್ಣ ಹೆಚ್ಚಿರೋ ಹಸಿಮೆಣ್ಸಿಕಾಯಿ ಹಾಕೇನಿ. ಒಂದು ಅರ್ಧ ಸ್ಪೂನು ಶುಂಠಿ ಪೇಸ್ಟ್ ಹಾಕೇನಿ. ಇಷ್ಟು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೊಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿ ಹಾಕೋರಿ. ಹಸಿ ಬಟಾಣಿನೂ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊರಿ ಎಣ್ಣೆ ಒಳಗೆ. ಇದೆಲ್ಲ ಆದಮೇಲೆ ಇದಕ್ಕೀಗ ಒಂದು ಕಪ್ಪಷ್ಟು ಕುದಿಸಿದ್ದ ಆಲೂಗಡ್ಡೆ ಹಾಕ್ಕೊಂಡೇನಿ. ಇದು ಆಲೂಗಡ್ಡೆ ಕುದಿಸಿ ನಾನು ಚೆಂದಾಗಿ ಮ್ಯಾಶ್ ಮಾಡೇನಿ. ಮ್ಯಾಶ್ ಮಾಡಿ ಹಾಕ್ಕೊಂಡೇನಿ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊರಿ ಆಲೂಗಡ್ಡೆ ಹಾಕಿದ್ಮೇಲೆ. ಈ ರೆಸಿಪಿ ಭಾಳ ಈಸಿ ಐತಿ. ನೀವು ಸಮೋಸ ಅಂತಂದರೆ ಹಿಟ್ಟೆಲ್ಲ ನಾದ್ಕೋಬೇಕು, ಇದಕ್ಕೆ ಅದೇನು ಮಾಡೋದು ನೆಸಸರಿ ಇಲ್ಲ. ಈಗ ಇದಕ್ಕೊಂದು ಹಾಫ್ ಸ್ಪೂನ್ ಜೀರಿಗೆ ಪೌಡ್ರ್ ಹಾಕೇನಿ. ಆಮೇಲೆ ಒಂದು ಅರ್ಧ ಚಮಚ ಧನಿಯಾ ಪೌಡ್ರ್ ಹಾಕೇನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಸ್ಪೂನು ಖಾರ ಪುಡಿ ಹಾಕೇನಿ. ಆಮೇಲೆ ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕಿ ಮತ್ತೆ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗೋಕೆ ಇನ್ನೊಂದು ಎರಡು ನಿಮಿಷ ಇದನ್ನು ಚೆಂದಾಗಿ ಹುರಿಯಿರಿ. ನಿಮಗೆ ಸ್ವಲ್ಪ ಹುಳಿ ಲೈಕ್ ಆಗ್ತೈತಂದ್ರೆ ಮೇಲೆ ಲೆಮನ್ನು ಹಾಕೋಬೋದು. ಮಸಾಲೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಸೊ ಈ ಮಸಾಲ ಫ್ರೈ ಮಾಡ್ಕೊತ ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊರಿ. ಜಾಸ್ತಿ ಏನು ಮ್ಯಾಶ್ ಮಾಡೋದು ಬೇಡ, ಯಾಕಂದರೆ ಸಮೋಸ ಒಳಗೆ ನಿಮ್ಗೆ ಆಲೂಗಡ್ಡೆ ಬಟಾಣಿ ಎಲ್ಲ ನಿಮಗೆ ಬಾಯಿಗೆ ಸಿಕ್ಕರೆ ಇನ್ನೂ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಸೊ ಈಗ ಸ್ಟಫಿಂಗ್ ರೆಡಿ ಆಗೈತಿ. ಇದನ್ನು ಸ್ಟವ್ ಆಫ್ ಮಾಡಿ ಸೈಡ್ ಎತ್ತಿಟ್ಕೋರಿ. ನೆಕ್ಸ್ಟ್ ಒಂದು ಪೇಸ್ಟ್ ಮಾಡೋಕೆ ಒಂದು ಬೌಲ್ ಒಳಗೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು, ಆಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ಮೂತ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಇದು ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳ್ಳಗೂ ಇರಬಾರ್ದು. ಸೊ ಎಷ್ಟು ಬೇಕು ನೀರು ನೋಡ್ಕೊಂಡು ಹಾಕ್ಕೊಂಡು ಒಂದು ಪೇಸ್ಟ್ ರೆಡಿ ಮಾಡ್ಕೊರಿ. ಸೊ ನಾವೀಗ ಬ್ರೆಡ್ ಸಮೋಸ ಮಾಡುವಾಗ ಎಡ್ಜಸ್ಸಿಗೆ ಈ ಪೇಸ್ಟ್ ಹಚ್ಚಿ ಸ್ಟಫಿಂಗ್ನ ಫಿಲ್ ಮಾಡಿ ಪ್ಯಾಕ್ ಮಾಡಿದ್ರೆ ಅದು ಸೆಕ್ಯೂರಾಗಿ ಪ್ಯಾಕ್ ಆಗ್ತೈತಿ. ನೀವು ಇದು ಹಚ್ಲಾರ್ದ ಪ್ಯಾಕ್ ಮಾಡಿದರೆ ಸ್ಟಫಿಂಗ್ ಏನಿರ್ತೈತಿ ಅದು ಎಣ್ಣೆ ಒಳಗೆ ಹೊರಗೆ ಬರೋ ಚಾನ್ಸ್ ಇರ್ತೈತಿ. ಸೊ ಅದಕ್ಕೆ ನಾವು ಮೈದಾ ಹಿಟ್ಟಿನ ಪೇಸ್ಟ್ ಇಲ್ಲಿ ರೆಡಿ ಮಾಡ್ಕೊಂಡೇವಿ. ಇದೀಗ ರೆಡಿ ಆಗೈತಿ. ಇದನ್ನ ಎತ್ತಿ ಸೈಡ್ ಇಟ್ಕೋರಿ. ನೆಕ್ಸ್ಟ್ ಈಗ ಸಮೋಸ ಮಾಡೋಕೆ ಒಂದು ಬ್ರೆಡ್ ಸ್ಲೈಸ್ ತಗೋರಿ. ಬ್ರೆಡ್ಡಿಂದ ನಾಲ್ಕು ಸೈಡ್ಸ್ನ ಕಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೋರಿ.
ಇಲ್ಲ ನಿಮ್ಗೆ ನಾರ್ಮಲ್ ಸ್ವಲ್ಪ ದೊಡ್ಡ ಸೈಜ್ ಬ್ರೆಡ್ ತೊಗೊಂಡ್ರೆ ಸಮೋಸ ಫಿಲ್ ಮಾಡೋಕೆ ಚಲೋ ಆಗ್ತೈತಿ. ಓಕೆ, ಇವಾಗ ಬ್ರೆಡ್ ಸ್ಲೈಸನ್ನು ನಾವು ಲಟ್ಟಣಿಗೆ ತೊಗೊಂಡು ತೆಳ್ಳಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊಳ್ಳೋಣ. ಯಾಕಂದರೆ ಬ್ರೆಡ್ ದಪ್ಪಿದ್ರೆ ಅದು ಪ್ಯಾಕ್ ಮಾಡೋಕ್ಕಾಗಂಗಿಲ್ಲ. ಸೊ ಎಷ್ಟು ತೆಳ್ಳಗಾಗ್ತೈತಿ ಅಷ್ಟು ತೆಳ್ಳಗೆ ಸ್ವಲ್ಪ ಪ್ರೆಷರ್ ಹಾಕಿ ಇದನ್ನು ಒತ್ಕೊಂಡು ಒಂದು ಥಿನ್ ಶೀಟ್ ಕತಿ ನೀವು ರೆಡಿ ಮಾಡ್ಕೊರಿ. ಒಂದು ಕಡೆ ಪ್ರೆಸ್ ಮಾಡಿ ನೆಕ್ಸ್ಟ್ ಹಿಂಗೆ ಹೊಳ್ಳಿಸಿ ಮತ್ತು ಇನ್ನೂ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಇವಾಗ ಇದು ನಮಗೆ ಥಿನ್ ಶೀಟ್ ಕತೆ ರೆಡಿ ಆಗೈತಿ. ಈಗ ಇದನ್ನು ಡಯಾಗನಲಿ ಕಟ್ ಮಾಡಿಕೊಂಡು ಎರಡು ಪೀಸ್ ಮಾಡ್ಕೊರಿ. ಎರಡು ಪೀಸ್ ಮಾಡ್ಕೊಂಡ್ರೆ ಸೊ ಒಂದು ಬ್ರೆಡ್ ಒಳಗೆ ನಿಮಗೆ ಎರಡು ಸಮೋಸ ರೆಡಿ ಆಗ್ತಾವೆ. ಇವಾಗ ನೀವೇನು ಮೈದಾ ಹಿಟ್ಟಿನ ಪೇಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ, ಅದನ್ನು ತಗೊಂಡು ಬ್ರೆಡ್ಡಿಂದ ಹಾಫ್ ಸೈಡ್ ಒಂದು ಎಡ್ಜಿಗೆ ಹಚ್ಚಿರಿ. ನೆಕ್ಸ್ಟ್ ಇನ್ನೊಂದು ಆಪೋಸಿಟ್ ಸೈಡ್ ಎಡ್ಜಿಗೆ ಹಚ್ಚಬೇಕು. ಹಚ್ಕೊಂಡು ನಿಮಗಿದು ಕೋನ್ ಶೇಪ್ ಸಮೋಸ ಶೇಪ್ ನಾವೀಗ ರೆಡಿ ಮಾಡ್ಕೋಬೇಕು. ಎರಡು ಕಡೆ ಮೈದಾ ಹಿಟ್ಟು ಹಚ್ಕೊಂಡು ಈ ರೀತಿ ಕೋನ್ ಶೇಪ್ ಒಳಗೆ ಇದನ್ನು ಚಂದಾಗ ಪ್ರೆಸ್ ಮಾಡಿ ಪ್ಯಾಕ್ ಮಾಡ್ಕೊರಿ. ಎಡ್ಜಸ್ ಏನೈತಿ ಕರೆಕ್ಟಾಗಿ ಪ್ರೆಸ್ ಮಾಡಿ ಎಲ್ಲೂ ಹೊರಗೆ ಬರ್ಲಾರ್ದಂಗೆ ಒಂದು ಕೋನ್ ರೆಡಿ ಮಾಡ್ಕೊರಿ. ಈಗ ಇದಕ್ಕೆ ನಮ್ಗೆ ರೆಡಿ ಮಾಡ್ಕೊಂಡಿದ್ದು ಸ್ಟಫಿಂಗ್ ಏನೈತಿ ಆಲೂ ಮತ್ತು ಬಟಾಣಿ ಸ್ಟಫಿಂಗ್ ಅದನ್ನು ಫಿಲ್ ಮಾಡಿರಿ. ಜಾಸ್ತಿ ತುಂಬಿ ಫಿಲ್ ಮಾಡೋದು ಬೇಡ, ಯಾಕಂದ್ರೆ ಬ್ರೆಡ್ ಒಂದು ಸ್ವಲ್ಪ ತೆಳ್ಳಗಿರೋದ್ರಿಂದ ಎಷ್ಟು ಬೇಕಷ್ಟು ಫಿಲ್ಲಿಂಗ್ ಹಾಕ್ಕೊಂಡು ಮೇಲೊಂದು ಸ್ವಲ್ಪ ಗ್ಯಾಪ್ ಇಟ್ಕೊರಿ. ಈಗ ಮೇಲಿನ ಎಡ್ಜಸ್ಸಿಗೆಲ್ಲ ಮೈದಾ ಹಿಟ್ಟು ಪೇಸ್ಟ್ ಹಚ್ಕೊಂಡು ಕರೆಕ್ಟಾಗಿ ಎಲ್ಲ ಕಡೆನೂ ಪೇಸ್ಟ್ ಹಚ್ಚಿರಿ. ಈಗ ಇದನ್ನು ಕೈಯಿಂದ ನಾವು ಪ್ರೆಸ್ ಮಾಡಿಕೊಂಡು ಪ್ಯಾಕ್ ಮಾಡೋಣ. ಸೊ ಈಗ ಸಮೋಸ ಶೇಪ್ ಒಳಗಿದು ರೆಡಿ ಆಗೈತಿ, ನೀವು ನೋಡ್ಬೋದು. ನೀವು ಇದೇ ಥರ ಎಲ್ಲ ಸಮೋಸ ರೆಡಿ ಮಾಡ್ಕೊಂಡು ಇಟ್ಕೊರಿ. ನೆಕ್ಸ್ಟ್ ಬಾಳ್ಗೆ ಒಳಗೆ ಎಣ್ಣೆ ಬಿಸಿ ಮಾಡೋಕೆ ಇಡೋಣ. ಎಣ್ಣೆ ಪೂರ್ತಿ ಕಾದ್ಮೇಲೆ ಒಂದೊಂದು ಸಮೋಸ ಡೀಪ್ ಫ್ರೈ ಮಾಡೋಕೆ ಎಣ್ಣೆ ಒಳಗೆ ಹಾಕ್ರಿ. ಹಾಕಿದ ತಕ್ಷಣ ಇದನ್ನು ಟಚ್ ಮಾಡೋದು ಬೇಡ, ಯಾಕಂದ್ರೆ ಅದು ಸ್ವಲ್ಪ ಬ್ರೇಕ್ ಆಗೋ ಚಾನ್ಸ್ ಇರ್ತೈತಿ. ನಾವು ನೀವು ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊತ ಇದನ್ನು ಕರೀರಿ. ಒಂದು ಸೈಡಿಂದ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡು ಅದೇ ರೀತಿ ಫ್ರೈ ಮಾಡ್ಕೊರಿ.
ಸೊ ಈ ಸಮೋಸ ಒಳಗೆ ನಾವು ಹಿಟ್ಟು ನಾದೋ ಟೈಮ್ನ ಸೇವ್ ಮಾಡ್ಕೋಬೋದು. ಡೈರೆಕ್ಟ್ ಬ್ರೆಡ್ ಇತ್ತಂದ್ರೆ ನೀವು ಹತ್ತು ನಿಮಿಷ ಒಳಗೆ ಈ ರೆಸಿಪಿನ ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸಿಗೆ ತಿನ್ಬೋದು. ಇಲ್ಲಿ ನೋಡಿರಿ, ಎರಡು ಕಡೆ ಇವಾಗ ಕರೆಕ್ಟಾಗಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗೈತಿ. ಜಾಸ್ತಿ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಹೊರಗೆ ತೆಗೆದ್ಮೇಲೂ ಅದು ಸ್ವಲ್ಪ ಜಾ ಕೆಂಪಾಗೋ ಚಾನ್ಸ್ ಇರ್ತೈತಿ. ಸೊ ಇಷ್ಟ ಆದಮೇಲೆ ಇವಾಗ ಇವನ್ನ ಸಮೋಸಾನ ಹೊರಗೆ ತಕ್ಕೋಬೋದು. ಇದು ಬ್ರೆಡ್ ಇರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತಿ. ಸೊ ಹೊರಗೆ ತೆಗೆದ ತಕ್ಷಣ ನೀವು ಒಂದು ಟಿಶ್ಯೂ ಪೇಪರ್ ಮೇಲೆ ಇದನ್ನು ಹಾಕ್ರಿ. ಆಮೇಲೆ ಇದನ್ನು ಟೊಮ್ಯಾಟೊ ಕೆಚಪ್ ಇಲ್ಲ ಮಯೋನೋಸ್ ಜೊತೆ ನೀವು ಸರ್ವ್ ಮಾಡ್ಬೋದು. ಬಿಸಿ ಇದ್ದಾಗ ಇದು ಟೇಸ್ಟ್ ಚಲೋ ಇರ್ತೈತಿ. ಸೊ ಬಿಸಿ ಇದ್ದಾಗನ ಇದನ್ನು ಟೇಸ್ಟ್ ಮಾಡಿರಿ. I hope you all like this video. Like ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ video and also subscribe to my channel. Thank you.